ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರ ಜಮೀನು ಸ್ಪಾಟ್ ಚೇಂಜ್ ಆಗಿರುವ ಸರ್ವೆ ನಂಬರಿನ ಪಹಣಿಯನ್ನ ಪೋಡಿ ಮಾಡಿಕೊಡುವುದನ್ನ ಬಿಟ್ಟು ಸರ್ವೆ ಅಧಿಕಾರಿಗಳು ಫಾರ್ಮ್ ನಂಬರ್ ಟೆನ್ ಆಗಿರುವ ರೈತರ ಜಮೀನಿನಲ್ಲಿ ಪೋಡಿ ಮಾಡಿಕೊಡುವ ಕಾರ್ಯ ನಡೆಸಿದ್ದಾರೆ. ಸಮಸ್ಯೆ ಇರುವ ರೈತರ ಜಮೀನನ್ನ ಪೋಡಿ ಯಾರು ಮಾಡಿಕೊಡುತ್ತಾರೆ ಅಂತ ರೈತರು ಸರ್ವೆ ಅಧಿಕಾರಿಗಳನ್ನ ಕೇಳಿದ್ರೆ ಸರ್ವೆ ಅಧಿಕಾರಿಗಳು ಸ್ಥಳೀಯ ತಹಶೀಲ್ದಾರ್ ಅಧಿಕಾರಿಗಳನ್ನ ಕೇಳಿ ಅಂತಿದ್ದಾರೆ. ಬೆಳೆ ಸಮೀಕ್ಷೆದಾರರು ನಾನೂರ ತೊಂಬತ್ತೆಂಟು ಸರ್ವೆ ನಂಬರಿನ ಜಮೀನನ್ನ ಜಿಪಿಎಸ್ ಮಾಡುವಾಗ ಬೆಳೆ ಸಮೀಕ್ಷೆ ಜಿಪಿಎಸ್ ನಾನೂರ ಎಂಬತ್ನಾಲ್ಕನೇ ಸರ್ವೆ ನಂಬರ್ನಲ್ಲಿಯೇ ಜಿಪಿಎಸ್ ತೋರಿಸುತ್ತಿದೆ. ಹೀಗಾಗಿ ಬೆಳೆ ಸಮೀಕ್ಷೆದಾರರಿಗೂ ಸಮಸ್ಯೆ, ರೈತರಿಗೂ ಸಮಸ್ಯೆ ಉಂಟಾಗಿದೆ. ಹೀಗಾಗಿ ರೈತರು ಉಳುಮೆ ಮಾಡುವ ಸರ್ವೆ ನಂಬರ್ಗೆ ಹಾಗೆ ಓಡುವಂತಹ ಸರ್ವೆ ನಂಬರ್ಗೆ ಒಂದಕ್ಕೊಂದು ಸಂಬಂಧವಿಲ್ಲದಂತಾಗಿದ್ದು, ಅದಕ್ಕಾಗಿ ಸರ್ಕಾರ ಅದಲು ಬದಲು ಆಗಿರೋ ರೈತರ ಜಮೀನನ್ನ ಸರಿಪಡಿಸಿಕೊಡಬೇಕು. ಒಂದಲ್ಲ ಎರಡಲ್ಲ, ರಾಜ್ಯದಲ್ಲಿ ಎಲ್ಲಾ ರೈತರಿಗೆ ಈ ಸಮಸ್ಯೆಯನ್ನು ಎದುರಿಸುವಂತಾಗಿದ್ದು, ಈ ಸಮಸ್ಯೆಯನ್ನು ಬಗೆಹರಿಸಲು ರಾಜ್ಯ ಸರ್ಕಾರ ಮುಂದಾಗಬೇಕು ಎಂದು ಸ್ಪಾಟ್ ಚೇಂಜ್ ಆಗಿರುವ ರೈತರ ಜಮೀನನ್ನು ಪೋಡಿ ಮಾಡಲು ಪರ್ವೇಜ್ ಅಹಮದ್ ಪಿಗೆ ರೈತ ಸಂಘದಿಂದ ಮನವಿ ಮಾಡಲಾಗಿದೆ.
ಒಂದು ಹಳ್ಳಿಯಾಗನ ಅದಾವು. ಅದನ್ನೇನೈತಿ ಸರಿ ಮಾಡೋ ಕೊಡಂತ ಸರ್ವೆ ಪೋಡಿ ಮಾಡಿ ಒಂದು ಸರ್ವೆ ಮಾಡಿ ಅದು ಸರಿ ಮಾಡಿಕೊಡಂತ ವ್ಯವಸ್ಥೆ ಆಗ್ಬೇಕಂತಂದು ನಾವು ನಮ್ಮ ತಹಸಿ ಕುಕ್ನೂರು ತಹಸೀಲ್ದಾರ್ ಮೂಲಕನ ಸೀದಾ ಮುಖ್ಯಮಂತ್ರಿಗೆ ಒಂದು ಕಾಪಿ, ಎರಡು ಕಾ ಇನ್ನೊಂದು ನೆಕ್ಸ್ಟ್ ಇವರು ಕೃಷ್ಣಪ್ಪ ಕಂದಾಯ ಸಚಿವ ಕೃಷ್ಣಪ್ಪ ಒಂದು ಕಾಪಿ, ಈ ಕಾಪಿ ತಹಸೀಲ್ದಾರ್ಗೆ ಒಂದು ಕಾಪಿ, ನಾವು ಇಷ್ಟು ಕಾಪಿ ನಾವು ಏನು ಐತಲ್ಲ.